ಅನಂತಕುಮಾರ್ ಹೆಗಡೆ ಅವ್ರಿಗೆ ಅತಂತ್ರತೆ ಕಾಡ್ತಾ ಇದೆ. BJPಯಲ್ಲಿ ಅವ್ರಿಗೆ ಸ್ಥಾನ ಸ್ವಲ್ಪ ತೊಂದರೆಯಲ್ಲಿದೆ. ಮೋಸ್ಟ್ಲಿ ಟಿಕೆಟ್ ಕೊಡೋದಿಲ್ಲ ಅಂತಕ್ಕಂಥ ಗಡ್ಬಡದಲ್ಲಿದ್ದಾರೆ. ಮೋರೆಯವರವರು ಆ ಪ್ರಚೋದನಕಾರಿ ಮಾತುಗಳಲ್ಲಿ ಯಾರ ಬಗ್ಗೆ ಮಾತಾಡಿದ್ರು ಅವರು? ಹಿಂದ್ಗಡೆ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದರು. ಈಗ ಅನಂತಕುಮಾರ್ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಾರೆ. ಅವ್ರ ಮಾತು ಯಾರಿಗೆ ಹಿತ ತರ್ತಕ್ಕಂಥದ್ದಲ್ಲ. ಆ ಮಾತಿನಿಂದ ಅವ್ರು ಏನೇನು ಗಳಿಸ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಆ BJP ಪಕ್ಷದವ್ರು ತತ್ಕ್ಷಣ ಅವ್ರು ರಿಯಾಕ್ಟ್ ಮಾಡಬೇಕಾಗಿತ್ತು. ಇಂಥ ಮಾತುಗಳು ನೀವು ಮಾತಾಡಬಾರ್ದು ಅಂತಕ್ಕಂಥ ಮಾತು BJP ನಾಯಕರಿಂದ ಇಮಿಡಿಯೇಟ್ ಆಗಬೇಕಾಗಿತ್ತು, ಅದು ಆಗಿಲ್ಲ. ಅಂದರೆ ಇವ್ರ ಸಂಸ್ಕೃತಿ, ಇಡೀ BJPಯ ಸಂಸ್ಕೃತಿಯ ಒಂದು ದ್ಯೋತಕವಾದಂಥ ಪ್ರತೀಕ ಅನಂತಕುಮಾರ್ ಹೆಗಡೆ. ಅನಂತಕುಮಾರ್ ಹೆಗಡೆ ಅವ್ರು ಹಿಂಗೆ ಮುಂದುವರೆದ್ರೆ ಅವ್ರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥದ್ದು, ಅವ್ರ ಮಾತಿಗೆ ತಿರುಗೇಟು ಕೊಡ್ತಕ್ಕಂಥದ್ದು ನಾವು ತಯಾರಿದ್ದೀವಿ. ಆದರೆ ನಾವು ಆ ಸಂಸ್ಕೃತಿಯವರಲ್ಲ. ಆ ಸಂಸ್ಕೃತಿಯವ್ರು ಅಲ್ಲ ಅನ್ನೋ ದೃಷ್ಟಿಯಿಂದ ನಾವು ನಿರುಪಯುಕ್ತರು ಅಥವಾ ಅಸಹಾಯಕರು ಅಂತಕ್ಕಂಥದ್ದು ಆಗಬಾರ್ದು. ಅವ್ರ ಎಚ್ಚರಿಕೆ ಮಾತನ್ನು ಹೇಳ್ತಿದ್ದೀನಿ. ಇಂಥ ಮಾತುಗಳು ನಿಮಗೂ ಶೋಭೆ ತರೋದಿಲ್ಲ, ನಿನ್ನ ಪಕ್ಷಕ್ಕೂ ಶೋಭೆ ತರೋದಿಲ್ಲ. ತತ್ಕ್ಷಣ ನೀವು ಸಿದ್ದರಾಮಯ್ಯ ಅವ್ರ ಕ್ಷಮೆ ಕೇಳಬೇಕು. ಅವರೊಬ್ಬರು ನಾಯಕರು, ಜನರು ಆರಿಸಿ ಕಳಿಸಿದಂಥ ನಾಯಕ ಅವರು, ದಿಢೀರ್ನೆ ಆದಂಥ ನಾಯಕರಲ್ಲ. ಆ ನಾಯಕರಿಗೆ ಗೌರವ ಕೊಡ್ತಕ್ಕಂಥದ್ದು, ಗೌರವ ಸಲ್ಲಿಸ್ತಕ್ಕಂಥದ್ದು. ಆದರೆ ಅವರು ತತ್ಕ್ಷಣ ಕ್ಷಮೆ ಕೇಳಬೇಕು ಅಂತಕ್ಕಂಥ ನನ್ನ ವಾದ. ಕೇಳದೇ ಇದ್ದರೆ ತನ್ನ ರೂಪ ತಾನು ತೆಗೆದುಕೊಳ್ತಿದೆ, ನಾವು ಅದನ್ನು ಎದುರ್ಸಕ್ಕೆ ನಾವು ತಯಾರು.